ಹೊಸಪೇಟೆಗೆ ಸ್ವಾಗತ, ತಮಗೆಲ್ಲರಿಗೂ ಸುಸ್ವಾಗತ. ನಾನು Pakka Kannadiga ಯೂಟ್ಯೂಬ್ ಚಾನಲಿಂದ ಮಂಜುನಾಥ ಮಾತಾಡ್ತಿರೋದು. ಹೊಸಪೇಟೆಗೆ ಅಪ್ಪು ಸರ್ ಅವ್ರ ಸ್ಟ್ಯಾಚು ನೋಡ್ಕೊಂಡು ಹಾಗೇ ಭಾಳ ಖುಷಿ ಅನ್ನಿಸ್ತು ಮನಸ್ಸಿಗೆ. ನಂತರ ಹಂಗೆ ಶಾನ್ಭಾಗ್ ಹೋಟ್ಲಿಗೆ ಇನ್ನೇನು ಎಂಟ್ರಿ ಕೊಟ್ವಿ. ಒಳ್ಳೆ ಚೆನ್ನಾಗಿ ಎಲ್ಲ ಖುಷಿಯಾಗಿ ಬನ್ನಿ, ಹಾಗೆ ಒಳಗಡೆ ಹೋಗೋಣ. ಹಂಗೆ ನಮ್ಮ ಪ್ರಿಯ ಗುರು ರಾಘವೇಂದ್ರ ಅಜ್ಜರ್ನ ಅವ್ರ ದರ್ಶನ ಮಾಡ್ಕೊಂಡ್ವಿ, ಎಲ್ಲರೂ ನಮಸ್ಕಾರ ಮಾಡ್ಕೊಳ್ರಿ. ಹಾಗೆ ನಮ್ಮ ಅಕ್ಕ ಮತ್ತು ನಮ್ಮ ಸೊಸೆ ಮತ್ತು ನಮ್ಮ ದೊಡ್ಡಮ್ಮ ಎಲ್ಲ ಹಾಯ್ ಹೇಳ್ತಾರೆ. ಅವ್ರಿಗೆ ಹಾಯ್ ಅಂತ ಹೇಳ್ಬಿಟ್ರೆ ಹೆಂಗೆ ಕಮೆಂಟ್ ಬಾಕ್ಸ್ನಾಗೆ. ಅಲ್ಲಿಂದ ಐತಲ್ಲ ನೆಕ್ಸ್ಟ್ ನಾವು ನೋಡಿದ್ರೆ ಎದ್ದು ಬಂದಾಗ ಇದ್ದಂಗೆ ಇದ್ವಿ. ನಮ್ಮ ದೊಡ್ಡಪ್ಪ ಸ್ವಲ್ಪ ಯೋಚನೆ ಮಾಡಕತ್ತಿದ್ರು, ನಮ್ಮ ಅಮ್ಮ ನೋಡಿದರೆ ಹಾಯ್ ಅನ್ನಕತ್ತಿತ್ತು. ಅಲ್ಲಿಂದ ಐತಲ್ಲ ಎಲ್ಲ ಅದು ಗೋಬಿ ಒಂದು ತರ್ಸ್ಕೊಂಡ್ವಿ, ಗೋಬಿ ಮಂಚೂರಿ ಮತ್ತು ಪನ್ನೀರ್ ಮಂಚೂರಿ ಒಳ್ಳೆ ಜಬರ್ದಸ್ತಾಗಿ ಬ್ಯಾಟಿಂಗ್ ಮಾಡಿದ್ವಿ. ಅಲ್ಲಿಂದ ಮತ್ತೆ ಮನೆ ಕಡೆ ಹೊರಟಿವಿ. ನಮ್ಮ ಅಕ್ಕ ಕಾಲು ಅಂತ ಐತೆ, ಕಾಲು ನಮ್ಮ ಅಕ್ಕರ ಮನೆ ಹತ್ರ ಅವನ ಹತ್ರ thanks ಕೇಳಕತ್ತಿತ್ತು. ಬಟ್ ಅವ್ನು ಯಾಕೋ thanks ಕೊಡೋ ಮೂಡ್ನಾಗ ಇರಲಿಲ್ಲ. ನೆಕ್ಸ್ಟ್ ನಮ್ಮ ಅಮ್ಮ ಎಂಟ್ರಿ ಕೊಡ್ತಾರೆ thanks ಕೇಳಕ್ಕಂತೇಳಿ, ಬಟ್ ಅವ್ರಿಗೂ thanks ಕೊಡಲ್ಲ. ಇಲ್ಲಿಗೆ ಇದು ಎಪಿಸೋಡ್ ಮುಗೀತತೆ. ಎಲ್ಲರಿಗೂ ಆತ್ಮೀಯ ಧನ್ಯವಾದಗಳು.